ಈ ಕಡೆ DK Shivakumar high command high command ಅಂತ ಡೆಲ್ಲಿಗೆ ಓಡ್ತಾರೆ. ಇಲ್ಲಿ ಪ್ರಿಯಾಂಕ್ ಖರ್ಗೆ ಅಂತ ಕೆಲಸ ಇಲ್ಲದೆ ಇದ್ದವರು RSS ಬ್ಯಾನಿನ ಬಗ್ಗೆ ಮಾತಾಡ್ತಾರೆ, ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ. ಇಡೀ ಕಾಂಗ್ರೆಸ್ಸಿಗೆ ದೇಶದ ಒಳಿತಿನ ಬಗ್ಗಾಗಲಿ, ರಾಜ್ಯದಲ್ಲಿ ತಾನು ಕೆಲವು ಕಡೆ ಅಧಿಕಾರದಲ್ಲಿದ್ದೇನೆ, ಆ ಅಧಿಕಾರದಲ್ಲಿದ್ದಂಥ ರಾಜ್ಯಗಳ ಸುಭಿಕ್ಷತೆಯ ಬಗ್ಗಾಗಲಿ, ಜನರ ಒಂದು ಸಂಕಷ್ಟಗಳ ಬಗ್ಗೆ ಆಗಲಿ ಸ್ಪಂದಿಸಬೇಕು ಅನ್ನುವಂಥ ವಿವೇಚನೆಯನ್ನು ಕಳ್ಕೊಂಡು ಬಹಳ ಕಾಲ ಆಗಿದೆ. ಇಂಥ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಬಂದದ್ದು ಓಡೋಗೋ ನಾನು ಹರ್ಕೊಂಡಷ್ಟು ಬಂತು. ಎಲ್ಲೆಲ್ಲಿ ಬೇರೆ ರಾಜ್ಯದಲ್ಲಿ ಎಲೆಕ್ಷನ್ ಆಗುತ್ತೋ ಅದೆಲ್ಲ ಎಲೆಕ್ಷನ್ಗಳಿಗೂ ಕರ್ನಾಟಕ ATM, ನಮ್ಮ ತೆರಿಗೆ ಹಣ ನಮ್ಮ ರಾಜ್ಯಕ್ಕೆ ಬಳಸಲ್ಪಡ್ತಾ ಇಲ್ಲ, ಬೇರೆ ರಾಜ್ಯದ ಎಲೆಕ್ಷನ್ನಿಗೆ ಮೂಟೆಗಟ್ಟಲೆ ಹೋಗ್ತಾ ಇದೆ. ಈ ಸ್ಮಶಾನ ಸರ್ಕಾರಿ ಸ್ಮಶಾನ 1963ರಿಂದ 2017ರವರೆಗೂ ಅಧಿಕೃತ ದಾಖಲೆ ಇದ್ದಂಥ ಒಂದು ಸರ್ಕಾರಿ ಸ್ಮಶಾನ ಈಗ ಅದು ವಕ್ಫ್ ಬೋರ್ಡಿಗೆಯನ್ನು ಸ್ವತ್ತು ಅಂತ ಘೋಷಿಸುವ ಹಂತಕ್ಕೆ ಬಂದಿದೆ. ತನ್ನ ಕುರ್ಚಿ ಭದ್ರತೆಗಾಗಿ ಇಡೀ ರಾಜ್ಯದ 7 ಕೋಟಿ ಜನರ ಆಶೋತ್ತರಗಳನ್ನು ಬಲಿ ಹಾಕಿ ಇಡೀ ರಾಜ್ಯವನ್ನು ಒಂದಿಷ್ಟು ವರ್ಷಗಳ ಕಾಲ ಹಿಂದೆ ಕೊಂಡೋಗುವಂಥ ಶ್ರೇಯಸ್ಕರವಾದಂಥ ಕೆಲಸ ಏನಾದರೂ ಮಾಡಿದ್ದಿದ್ರೆ, ಅಭಿನಂದನಾರ್ಹವಾದಂಥ ಕೆಲಸವನ್ನೇನಾದರೂ ಮಾಡಿದ್ದಿದ್ರೆ ದಿವಾಳಿ ರಾಜ್ಯದ ಗ್ರೇಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೇ ಅದು ಸಲ್ಲಬೇಕು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ರಾಜ್ಯ ಸರ್ಕಾರ ಜನರ ಗೊಡವೆಗಳ ಬಗ್ಗೆ ಆಗಲಿ, ಇಡೀ ರಾಜ್ಯಾದ್ಯಂತ ಭೀಕರ ಅನಾಹುತಕ್ಕೆ ಕಾರಣವಾಗ್ತಾ ಇರುವಂಥ ರಸ್ತೆಯ ಹೊಂಡಗಳ ಬಗ್ಗಾಗಲಿ, ಅನಿರೀಕ್ಷಿತವಾಗಿ ಅತಿರೇಕದಲ್ಲಿ ಎಲ್ಲೆಲ್ಲೋ ಸೈಕ್ಲಾನಿನ ಎಫೆಕ್ಟಲ್ಲಿ ಅತಿವೃಷ್ಟಿ ಆಗ್ತಾ ಇದೆ, ಕೆಲವು ಜಿಲ್ಲೆಗಳಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ, ಅದರ ಬಗ್ಗೆ ಆಗಲಿ, ಅಥವಾ ಆಡಳಿತಾತ್ಮಕವಾಗಿ ಅಭಿವೃದ್ಧಿಯ ಕೆಲಸಗಳು ಎಷ್ಟರ ಮಟ್ಟಿಗೆ ಆಗ್ತಾ ಇವೆ ಅನ್ನುವ ಅವಲೋಕನದ ಬಗ್ಗಾಗಲಿ, ಅಥವಾ ರಾಜ್ಯ ದಿವಾಳಿಯ ಅಂಚಿನಲ್ಲಿ ನಿಂತಿದೆ, ಅದನ್ನು ಸಮತೂಗಿಸಲಿಕ್ಕೆ ಏನು ಮಾಡಬೇಕು ಅದರ ಬಗ್ಗೆ ಆಗಲಿ, ಯಾವ ರೀತಿಯ ಒಂದು ಕಾಳಜಿಯು ಇದ್ದ ಹಾಗೆ ಸರ್ಕಾರಕ್ಕೆ ನಮಗಂತೂ ಅನಿಸ್ತಾ ಇಲ್ಲ. ಯಾಕೆಂತಂದರೆ ಸಿದ್ದು ಬಣ ಒಂದು ಕಡೆ, DKಶಿ ಬಣ ಒಂದು ಕಡೆ. ಸಿದ್ದು ನಾ ಬಿಡೆ ನೀ ಕೊಡೆ ಅನ್ನುವಂಥ, ಯಾವುದೇ ಕಾರಣಕ್ಕೂ ನಾನು ಅಧಿಕಾರದಿಂದ ಇಳಿಯುವ ಪ್ರಶ್ನೆಯೇ ಇಲ್ಲ, ಕಾಂಗ್ರೆಸ್ಸಿನ ಹೈಕಮಾಂಡ್ಗೂ ಕೂಡ ನಾನು ಸವಾಲನ್ನು ಒಡ್ಡಿ ಶಾಸಕರ ಬೆಂಬಲ ನನಗಿದೆ, ಹೇಗೆ ಇಳಿಸ್ತೀರಿ? ಈ ರೀತಿಯ ಸವಾಲುಗಳನ್ನು, ಈ ರೀತಿಯ ರಾಜಕೀಯ ಷಡ್ಯಂತ್ರಗಳನ್ನು, ತಂತ್ರಗಳನ್ನು ಹೆಣೆಯುವುದರಲ್ಲೇ ಅವರು 24 ಗಂಟೆ 24/7 ಅವರು ನಿರತರ ಹಾಗೆ ಕಾಣುತ್ತೆ. ಮೊನ್ನೆ ಔತಣಕೂಟವನ್ನು ಕರೆದರು. ಅದರಲ್ಲಿ ಅಭಿವೃದ್ಧಿಯ ಬಗ್ಗೆ ಆಗಲಿ, ಆರ್ಥಿಕ ಕ್ರೋಢೀಕರಣದ ಬಗ್ಗೆ ಆಗಲಿ, ಈ ದಿವಾಳಿಯಾದಂಥ ಸರ್ಕಾರದ ಪುನಶ್ಚೇತನದ ಬಗ್ಗೆ ಆಗಲಿ, ಅಥವಾ ಗುತ್ತಿಗೆದಾರರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಸರಿಯಾದ ಸಮಯಕ್ಕೆ ವೇತನವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಭಿವೃದ್ಧಿ 100% ಶೂನ್ಯ ಸಂಪಾದನೆ. ಇಡೀ ಹಳ್ಳಿಗಳಲ್ಲಿ ಮಳೆಯ ಅನಾಹುತದಿಂದ ಸೇತುವೆಗಳಿರ್ಬೋದು, ರೋಡ್ಗಳಿರ್ಬೋದು, ಕೆರೆ ಕುಂಟೆಗಳೆಲ್ಲವೂ ಒಡೆದೋಗಿದ್ದಾವೆ. ಅದು ಯಾವುದರ ಬಗ್ಗೆಯೂ ಯೋಚನೆ ಇಲ್ಲ. ಈ ಕಡೆ DK Shivakumar high command high command ಅಂತ ಡೆಲ್ಲಿಗೆ ಓಡ್ತಾರೆ. ಇಲ್ಲಿ ಪ್ರಿಯಾಂಕ್ ಖರ್ಗೆ ಅಂತ ಕೆಲಸ ಇಲ್ಲದೆ ಇದ್ದವರು RSS ಬ್ಯಾನಿನ ಬಗ್ಗೆ ಮಾತಾಡ್ತಾರೆ, ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ. ಈ ರಾಹುಲ್ ಗಾಂಧಿ ಅಂತವರು ಕೊಲಂಬೋಕ್ಕೆ ಹೋಗ್ತಾರೆ, ಇನ್ನೊಂದು ಕಡೆ ಹೋಗ್ತಾರೆ, ಮ್ಯಾನ್ಮಾರ್ಗೆ ಹೋಗ್ತಾರೆ, ರೆಡ್ ಹ್ಯಾಂಡ್ ಆಗಿ ದೇಶ ವಿರೋಧಿ ಗುಂಪಿನೊಟ್ಟಿಗೆ ಕೈ ಮಿಲಾಯಿಸಿದ್ದನ್ನು ಬೇರೆ ದೇಶದ ಪತ್ರಿಕೆಗಳು, ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾ ಇವೆ. ಅಂದರೆ ಇಡೀ ಕಾಂಗ್ರೆಸ್ಸಿಗೆ ದೇಶದ ಒಳಿತಿನ ಬಗ್ಗಾಗಲಿ, ರಾಜ್ಯದಲ್ಲಿ ತಾನು ಕೆಲವು ಕಡೆ ಅಧಿಕಾರದಲ್ಲಿದ್ದೇನೆ, ಆ ಅಧಿಕಾರದಲ್ಲಿದ್ದಂಥ ರಾಜ್ಯಗಳ ಸುಭಿಕ್ಷತೆಯ ಬಗ್ಗಾಗಲಿ, ಜನರ ಒಂದು ಸಂಕಷ್ಟಗಳ ಬಗ್ಗೆ ಆಗಲಿ ಸ್ಪಂದಿಸಬೇಕು ಅನ್ನುವಂಥ ವಿವೇಚನೆಯನ್ನು ಕಳ್ಕೊಂಡು ಬಹಳ ಕಾಲ ಆಗಿದೆ ಅವರಿಗೀಗ. ಬಿಹಾರದ ಎಲೆಕ್ಷನ್ನು, ಮೊನ್ನೆ ಔತಣಕೂಟದ ಅಜೆಂಡವೇ ಏನು? ಒಂದು, ನನ್ನ ಅಧಿಕಾರವನ್ನು ಮುಟ್ಲಿಕ್ಕೆ ಬಂದರೆ ನನ್ನ ಶಾಸಕಾಂಗ ಪಕ್ಷದಲ್ಲಿ ನನಗೆ ಎಷ್ಟು ಬೆಂಬಲ ಇದೆ ಅನ್ನೋದನ್ನು ಖಾತ್ರಿಪಡಿಸ್ಕೋಬೇಕಾಗಿತ್ತು. ಅದಕ್ಕಾಗಿ ಔತಣಕೂಟವನ್ನು ಏರ್ಪಡಿಸಿದರು ಸಿದ್ದರಾಮಯ್ಯನವರು. ಅಲ್ಲಿ ಇನ್ನೊಂದು ಏನು, ಬಿಹಾರದ ಎಲೆಕ್ಷನ್ನಿಗೆ ಹೈಕಮಾಂಡಿನ ಆಜ್ಞೆಯ ಪ್ರಕಾರ ನಾವು ಎಷ್ಟು ಆರ್ಥಿಕ ಶೇಖರಣೆ ಮಾಡಿ ಕೊಡಬೇಕು, ಇದರ ಬಗ್ಗೆ ಚರ್ಚೆ. ರಾಜ್ಯದ ಬಗ್ಗೆ ಅಲ್ಲ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಅಲ್ಲ, ಇಡೀ ರಾಜ್ಯದಲ್ಲಿ ಅಧಿಕಾರಿ ವರ್ಗ ರೋಸಿ ಹೋಗಿದೆ ಅಂತ.
ಒಂದು ರೀತಿಯಲ್ಲಿ 350ಕ್ಕೂ ಹೆಚ್ಚು ರೈತರು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆಮೇಲೆ ಹಿಂದಿನ ಅಧಿಕಾರ ಇವತ್ತಿನ ಅಧಿಕಾರ ಎರಡನ್ನೂ ಸೇರಿದರೆ ಅಧಿಕಾರಿಗಳ ಆತ್ಮಹತ್ಯೆಯ ಸರಣಿಯೇ ಮುಂದುವರೆದಿದೆ. ಅದು ಗಣಪತಿ ಇರ್ಬೋದು, ಬಂಡೆ ಇರ್ಬೋದು, DK Ravi ಇರ್ಬೋದು. ವಾಲ್ಮೀಕಿ ಹಗರಣ ಆದಾಗ ಅಲ್ಲಿ ಆಯಕಟ್ಟಿನ ಜಾಗದಲ್ಲಿ ಇದ್ದಂಥ ಆಫೀಸರ್ ಆತ್ಮಹತ್ಯೆ ಇರ್ಬೋದು. ಈಗ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಗ್ರಂಥಪಾಲಕಿ ಭಾಗ್ಯವತಿ ಅಗ್ಗಿಮಠ ಅವರು 3 ತಿಂಗಳಿಂದ ಸಂಬಳ ಇಲ್ಲದೇ ಸಂಸಾರವನ್ನು ನಡೆಸಲಿಕ್ಕಾಗದೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದು ಹೊಸತು. 5 ಬಿಟ್ಟಿ ಭಾಗ್ಯವನ್ನು ಕೊಟ್ಟರು, ಆದರೆ ರಾಜ್ಯದ ಅಧಿಕಾರಿ ವರ್ಗ, ಸಿಬ್ಬಂದಿ ವರ್ಗ ಅವರು ಇಕ್ಕಟ್ಟು ಬಿಕ್ಕಟ್ಟು, ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ, ಮೇಲಿಂದ ಲಂಚಕ್ಕಾಗಿ ಹೆಚ್ಚಿನ ಒತ್ತಡ, ಈ ಎಲ್ಲ ಕಾರಣಕ್ಕಾಗಿ ಆತ್ಮಹತ್ಯೆಯ ಸರಣಿ 6ನೇ ಭಾಗ್ಯವಾಗಿ ಸಲ್ತಾ ಇದೆಯೇ? ಇದು BJPಯವರ ಆಪಾದನೆ. ಆದರೆ ಆ ಆಪಾದನೆಯಲ್ಲಿ ಹುರುಳಿದೆ ಅಂತ ಅನಿಸ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಅವನು ಎಷ್ಟೇ ಸಂಬಳ ತೆಗೆದುಕೊಳ್ಳಿ, ಪ್ರತಿ ತಿಂಗಳು ಅವನದೇ ಆದಂಥ ಕಮಿಟ್ಮೆಂಟ್ ಇರುತ್ತೆ, ಅವರದೇ ಆದಂಥ ಕಮಿಟ್ಮೆಂಟ್ ಇರ್ತದೆ. ಅವರು 2-3 ತಿಂಗಳ ಸಂಬಳ ಇಲ್ಲದೆ ಇದ್ರೆ ಎಲ್ಲಿಗೆ ಹೋಗಬೇಕು? ಕೆಂಪಣ್ಣನ ನೇತೃತ್ವದಲ್ಲಿ 40% ಅಂತ ಗುತ್ತಿಗೆದಾರರನ್ನು ಹಿಡ್ಕೊಂಡು ಇದೇ BJP ಸರ್ಕಾರದ ವಿರುದ್ಧ 40% ಕಮಿಷನ್ನ ಆಪಾದನೆಯನ್ನು ಮಾಡಿ ಇದೇ ಸಿದ್ದರಾಮಯ್ಯನವರ ಬಣ ಭಾಳ ದೊಡ್ಡ ಹೋರಾಟವನ್ನು ಮಾಡ್ತು, ಪೇ CM ಮತ್ತು 40% ಕಮಿಷನ್. ಈ ಸರ್ಕಾರದಲ್ಲಿ 60%ಗೂ ಹೆಚ್ಚು ಮೀರ್ತಾ ಇದೆ ಕಮಿಷನ್ ಅಂತ ಸ್ವತಃ ಗುತ್ತಿಗೆದಾರರ ಸಂಘವೇ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಕೆಂಪಣ್ಣನವರಂತೂ ಪ್ರತಿಭಟನೆ ಮಾಡಿ ಹೊರಟು ಹೋದರು. ಅವರು ಹೊರಡುವ ಕೊನೆಯ ಗಳಿಗೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಮಾತಾಡಿಯೇ ಹೊರಟೋಗಿದ್ದಾರೆ. ಈಗ ಗುತ್ತಿಗೆದಾರರಿಗೆ ಸರಿಯಾದಂಥ ಹೊತ್ತಿನಲ್ಲಿ ಅವರ ಬಿಲ್ಲು ವಿಲೇವಾರಿ ಆಗಲಿಲ್ಲ ಅಂತೇಳಿ ಅಲ್ಲಿಯೂ ಆತ್ಮಹತ್ಯೆ ಆಗ್ತಾ ಇದೆ. PDOಗಳ ಮಟ್ಟದಲ್ಲಿ ಆತ್ಮಹತ್ಯೆ ಆಗ್ತಾ ಇದೆ. ಗುತ್ತಿಗೆ ಶಿಕ್ಷಕರು ಇತ್ಯಾದಿ ಇತ್ಯಾದಿ ಅವರಿಗೆ ಸಂಬಳವನ್ನೇ ಕೊಡ್ತಾ ಇಲ್ಲ, ಅಲ್ಲಿಯೂ ಆ ಥರದ ಘಟನೆಗಳು ದಾಖಲಾಗ್ತಾ ಇದೆ. ಹಾಗಾದರೆ ರಾಜ್ಯದಲ್ಲಿ ಏನಾಗ್ತಾ ಇದೆ? ಅಭಿವೃದ್ಧಿ ಬಗ್ಗಾಗಲಿ, ಸರ್ಕಾರದ ಒಂದು ವಿಲೇವಾರಿಯ ಬಗ್ಗಾಗಲಿ, ಅಥವಾ ಸಂಬಳವನ್ನು ಹೇಗೆ ಕೊಡಬೇಕು ಅನ್ನೋದಾಗಲಿ, KSRTCಯಲ್ಲಂತೂ ಅದು ದಿನಂಪ್ರತಿ ಪ್ರತಿಭಟನೆ ಆಗ್ತಾ ಇದೆ ಅಲ್ಲಿ. ಇವರ ಬಿಟ್ಟಿ ಭಾಗ್ಯದ ಹಣೆ ಬರ. ಅರಾಜಕತೆಯ ಸ್ವರ್ಗವಾಗಿದೆ ಕರ್ನಾಟಕ. ಅದರ ಜೊತೆಗೆ ಕಾಂಗ್ರೆಸ್ಸಿನಲ್ಲಿ ಅಧಿಕಾರದ ರಾಜಕಾರಣದ ಆಡಂಬೋಲ ಗಗನಚುಂಬಿಯಾಗಿ ವರ್ತಿಸ್ತಾ ಇದೆ.
ಇಂಥ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಬಂದದ್ದು ಓಡೋಗೋ ನಾನು ಹರ್ಕೊಂಡಷ್ಟು ಬಂತು. ಎಲ್ಲೆಲ್ಲಿ ಬೇರೆ ರಾಜ್ಯದಲ್ಲಿ ಎಲೆಕ್ಷನ್ ಆಗುತ್ತೋ ಅದೆಲ್ಲ ಎಲೆಕ್ಷನ್ಗಳಿಗೂ ಕರ್ನಾಟಕ ATM, ನಮ್ಮ ತೆರಿಗೆ ಹಣ ನಮ್ಮ ರಾಜ್ಯಕ್ಕೆ ಬಳಸಲ್ಪಡ್ತಾ ಇಲ್ಲ, ಬೇರೆ ರಾಜ್ಯದ ಎಲೆಕ್ಷನ್ನಿಗೆ ಮೂಟೆಗಟ್ಟಲೆ ಹೋಗ್ತಾ ಇದೆ. ತೆಲಂಗಾಣದ ಎಲೆಕ್ಷನ್ ಆದಾಗ ಅದರ ಹಣೆ ಬರವನ್ನು ನಾವು ಗಮನಿಸಿದ್ದೇವೆ. ವಾಲ್ಮೀಕಿ ಹಗರಣದ ಹಿಂದಿರುವ ಸತ್ಯ ಏನು ಅಂತಂದರೆ ಈ ಎಲ್ಲ ದುಡ್ಡುಗಳು ತೆಲಂಗಾಣದ ಚುನಾವಣೆಗೆ ಬಳಸಲ್ಪಟ್ಟಿದೆ ಅನ್ನೋದರ ಬಗ್ಗೆ ಸದನದಲ್ಲೇ ಚರ್ಚೆ ಆಯಿತು. ಇಂಥ ಸಂದರ್ಭದಲ್ಲಿ ಇವರಿಗೆ ಮಾಡಲಿಕ್ಕೆ ಬೇಕಾದಷ್ಟು ಕೆಲಸಗಳಿದೆ. ಸರ್ಕಾರಕ್ಕೆ ತನ್ನದೇ ಆದಂಥ ಒಂದು ಜವಾಬ್ದಾರಿ ಇದೆ. ಆ ಯಾವ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇಲ್ಲ. ಬೆಂಗಳೂರಿನ ನಗರದ ರೋಡ್ಗಳನ್ನು ಕಂಡುಬಿಟ್ರೆ ಸಾಕು ನೀವು, ಅದರ ಅಂಥ ಅಧ್ವಾನ ಇತಿಹಾಸದಲ್ಲಿ ಯಾವತ್ತೂ ಆಗಲಿಲ್ಲ. ಈ ಸರಿ ಆ ರೀತಿ ಅಧ್ವಾನಗಳಾಗಿದ್ದಾವೆ. ಆದರೆ ಅದರ ಬಗ್ಗೆ ಯೋಚನೆ ಇಲ್ಲ. ಜಾತಿ ಗಣತಿಯ ಹೆಸರಿನಲ್ಲಿ ಒಕ್ಕಲಿಗ ಸಮುದಾಯವನ್ನು ಮತ್ತು ಲಿಂಗಾಯತ ಸಮುದಾಯದ ಬಾಹುಳ್ಯವನ್ನು ಇಡೀಯದಾಗಿ ಒಡೆಯಲಿಕ್ಕೆ ಮತ್ತು ಲಿಂಗಾಯತಕ್ಕೆ ಒಂದು ಧರ್ಮೀಯರಿಗೆ, ಆ ಸಮುದಾಯಕ್ಕೆ ನೆಲೆ ತಪ್ಪಿಸುವಂಥ ಕೆಲಸವನ್ನು ಮಾಡುವುದಕ್ಕೆ ಪ್ರತ್ಯೇಕ ಧರ್ಮದ ಹುಳವನ್ನು ಬಿಟ್ಟು ಲಿಂಗಾಯತ ಸಮುದಾಯ ಭಾಳ ದೊಡ್ಡ ಸಮುದಾಯ, ರಾಜಕೀಯವಾಗಿ ಅದು ಅಧಿಕಾರದಲ್ಲಿ ನಿರಂತರವಾಗಿ ತನ್ನ ಅಂಕಿ ಸಂಖ್ಯೆ ಮತ್ತು ತನ್ನ ಬಾಹುಳ್ಯದ ಕಾರಣಕ್ಕಾಗಿ ಅದು ಉಳ್ಕೊಂಡಿತ್ತು. ಅದನ್ನು ಒಡೆಯುವ ಪ್ರಯತ್ನದಲ್ಲೇ ನಿರಂತರವಾಗಿ ತೊಡಗಿದ್ದಾರೆ ಮುಖ್ಯಮಂತ್ರಿಗಳು. ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯ, ಅದನ್ನು ನುಚ್ಚುನೂರು ಮಾಡಬೇಕು ಅಂತೇಳಿ ಇನ್ಕ್ಲೂಡಿಂಗ್ ಶಿವಕುಮಾರನ್ನು ಸೇರಿ, ದಳಪತಿಗಳನ್ನು ಸೇರಿ ಅವರಿಗೂ ರಾಜಕೀಯ ಅಸ್ತಿತ್ವ ಮುಂದಿನ ದಿನಗಳಲ್ಲಿ ಇರಕೂಡದು, ಅದನ್ನೂ ವಿಚ್ಛಿದ್ರಗೊಳಿಸಬೇಕು. ಜಾತಿ ಜಾತಿಗಳ ಮಧ್ಯೆ ಹೊಡೆದಾಟ, ಜಾತಿ ಜಾತಿಗಳ ಮಧ್ಯೆ ರಕ್ತಪಾತವನ್ನು ತರಬೇಕು. ಎಲ್ಲವೂ ವಿಕೇಂದ್ರೀಕರಣ ಆಗುವ ಮೂಲಕ, ಧ್ರುವೀಕರಣ ಆಗದೇ ಇದ್ದ ಹಾಗೆ ನೋಡಿಕೊಳ್ಳುವ ಮೂಲಕ ಒಂದು ರಾಜಕೀಯದ ಹೊಸ ಲೆಕ್ಕಾಚಾರವನ್ನು ಕರ್ನಾಟಕಕ್ಕೆ ತಂದೇ ಸಿದ್ಧ ಅನ್ನೋದಕ್ಕಾಗಿ ಹಠಮಾರಿತನದಿಂದ, ಅವೈಜ್ಞಾನಿಕವಾಗಿ, ಕಾನೂನು ಬಾಹಿರವಾಗಿ ಜಾತಿ ಗಣತಿಯ ಅಸ್ತ್ರವನ್ನು ಹಿಡ್ಕೊಂಡು ಅದರ ಬಗ್ಗೆನೇ ಈಗ ಕೆಲಸ ನಡೀತಾ ಇದೆ. ಸರ್ಕಾರಿ ಶಾಲೆಗಳ ರಜೆಯನ್ನು ವಿಸ್ತರಿಸಲಾಗಿದೆ. ಶಿಕ್ಷಣ ಹಾಳು ಬಿದ್ದೋಗಲಿ, ಮಕ್ಕಳ ಭವಿಷ್ಯ ಗೋವಿಂದ ಆಗಲಿ, ನಮಗೆ ಸಂಬಂಧವೇ ಇಲ್ಲ, ನಮಗೆ ಜಾತಿ ಗಣತಿ ಆಗಬೇಕು, 1 ಪಾಯಿಂಟ್ ಅಜೆಂಡಾ ಅದು. ಈ ರೀತಿಯಲ್ಲಿ ಹೊರಟಂಥ ಸರ್ಕಾರಕ್ಕೆ ಈ ನಿರ್ಭಾಗ್ಯವತಿ ಭಾಗ್ಯವತಿ ಅಗ್ಗಿಮಠ ಅವರ ಆತ್ಮಹತ್ಯೆಯ ಬಗ್ಗೆ ಯೋಚಿಸ್ಲಿಕ್ಕೂ ಪುರುಸೊತ್ತಿಲ್ಲ ಅಂತ.
ಸರ್ಕಾರಿ ನೌಕರರಿಗೆ ಅವರಿಗೆ ಪ್ರಾಮಾಣಿಕರಾದರೂ ಕಷ್ಟ, ಅಪ್ರಾಮಾಣಿಕರಾದರೂ ಕಷ್ಟ, ನೇರವಾಗಿ ಲಂಚ ಹೊಡೆದರೆ ಇನ್ನೂ ಕಷ್ಟ. ಲಂಚ ಹೊಡೆದು ದುಡ್ಡನ್ನು ಶೇಖರಿಸಿಟ್ಕೊಂಡ್ರೂ ಅದಕ್ಕೂ ಆಗಾಗ ದಾಳಿಯ ಸಮಸ್ಯೆ. ಹೀಗಾಗಿ ಆ ಇಡೀ ಸರ್ಕಾರಿಯ ಆಡಳಿತಾತ್ಮಕ ವ್ಯವಸ್ಥೆ ಅಯೋಮಯವಾಗಿದೆ. ಇದರ ಮಧ್ಯೆ ನೋಡಿ, ಈ ವಕ್ಫಿಂದು ಆಗಾಗ ಎದ್ದು ಕೂತ್ಕೊಳ್ತಾರೆ ಅವರು. ಈಗ ವಕ್ಫ್ ತಿದ್ದುಪಡಿ ಬಿಲ್ ತಂದಾಗಿದೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಒಂದಿಷ್ಟು ಗೈಡ್ಲೈನ್ಸ್ ಕೊಟ್ಟಿದೆ, ಸರ್ಕಾರದ ತಿದ್ದುಪಡಿ ಕಾಯ್ದೆಗೆ ಬೆಂಬಲವಾಗಿ ತನ್ನ ನಿಲುವನ್ನು ವ್ಯಕ್ತಪಡಿಸಿದೆ. ಇಷ್ಟಾಗಿಯೂ ಕೂಡ ಮಂಡ್ಯ ಜಿಲ್ಲೆ ಹೊಸಬೂದನೂರು ಗ್ರಾಮದಲ್ಲಿ 60 ವರ್ಷಗಳಿಂದ 1963ರಿಂದ 2017ರವರೆಗೆ ಸರ್ಕಾರಿ ಸ್ಮಶಾನ ಅಂತ ದಾಖಲಾತಿ ಇದೆ. ಆದರೂ ಕೂಡ ಅಲ್ಲಿ ಈಗ ಏನಾಗಿದೆ, ತಹಶೀಲ್ದಾರರ ಮತ್ತು ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಮಂಡಳಿಯ ಅಥವಾ ಆಡಳಿತದ ಲೆವೆಲಲ್ಲಿ ಬಹುಶಃ ಅದಕ್ಕೆ ಕೇಂದ್ರ ರಾಜ್ಯ ಸರ್ಕಾರದಿಂದಲೇ ಅದಕ್ಕೆ ಒಂದು ನಿರ್ದೇಶನ ಬಂದಿದೆಯೋ ಏನೋ ಗೊತ್ತಿಲ್ಲ. ಮಂಡ್ಯದಲ್ಲಿ ಈಗ ಹನುಮಧ್ವಜದಿಂದ ಶುರುವಾಗಿ ಈಗ ಮದ್ದೂರಿನ ಮೊನ್ನೆ ಗಣೇಶ ವಿಸರ್ಜನೆಯ ಗಲಾಟೆಯಿಂದ ಮುಂದುವರೆದು ಈಗ ಹಿಂದೂ ಈ ಸ್ಮಶಾನ, ಸರ್ಕಾರಿ ಸ್ಮಶಾನ 1963ರಿಂದ 2017ರವರೆಗೂ ಅಧಿಕೃತ ದಾಖಲೆ ಇದ್ದಂಥ ಒಂದು ಸರ್ಕಾರಿ ಸ್ಮಶಾನ ಈಗ ಅದು ವಕ್ಫ್ ಬೋರ್ಡಿಗೆಯನ್ನು ಸ್ವತ್ತು ಅಂತ ಘೋಷಿಸುವ ಹಂತಕ್ಕೆ ಬಂದಿದೆ. ಪಂಚಾಯತ್ನವರು ಈ ಸ್ಮಶಾನವನ್ನು ಒಂದು ಏನೋ ಡೆವಲಪ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಾಗ ತಹಶೀಲ್ದಾರರು ಅದಕ್ಕೆ ಅಡ್ಡಗಾಲ ಹಾಕಿದ್ದಾರೆ. ಮುಸ್ಲಿಂ ಮಕಾನ್ ಅಂತ ಅದಕ್ಕೆ ಘೋಷಣೆ ಮಾಡುವ ಅಂತ ಹೊರಟಿದ್ದಾರೆ. ತಮಾಷೆ ಅಂತಂದರೆ ಹೊಸಬೂದನೂರು ಗ್ರಾಮದಲ್ಲಿ ಒಂದೇ ಒಂದು ಮುಸ್ಲಿಂ ಮನೆಗಳಿಲ್ಲ. ಕಂಡವರ ಭೂಮಿಗೆ ಕೈ ಹಾಕುವಂಥ ಈ ದರಿದ್ರ ಬುದ್ಧಿ ಇದೆಯಲ್ಲ ವಕ್ಫ್ ಬೋರ್ಡಿಂದು, ಅದರ ಆತ್ಯಂತಿಕ ಸ್ವರೂಪವನ್ನು ನೋಡಿಯೇ ವಿಧಾನಸೌಧ ನಮ್ಮದು, ಸಂಸತ್ ಭವನ ನಮ್ಮದು, ಇನ್ನು ಹೈಕೋರ್ಟು ಅಥವಾ ಸುಪ್ರೀಂ ಕೋರ್ಟಿನ ಭವನ ನಮ್ಮದು ಅಂದರೆ ಅದು ಇಡೀ ದೇಶದಲ್ಲಿ ಎಲ್ಲಿ ಎಲ್ಲಿ ಜಾಗ ಇದೆಯೋ ಅದೆಲ್ಲವೂ ನಮ್ಮದೇ ಆಯಕಟ್ಟಿಂದು. ಇಂಥ ದುಷ್ಟತನವನ್ನು, ದುರಾಡಳಿತವನ್ನು ನರಸಿಂಹರಾವ್ ಕಾಲದಲ್ಲಿ ಕಾಂಗ್ರೆಸ್ಸು ಮುಸ್ಲಿಮರ ತುಷ್ಟೀಕರಣ ಮತ್ತು ವೋಟ್ ಬ್ಯಾಂಕಿಗಾಗಿ ವಕ್ಫ್ ಮಂಡಳಿಗೆ ಕೊಟ್ಟಂಥ ಬ್ರಹ್ಮಾಸ್ತ್ರಗಳೇನಿತ್ತಲ್ಲ, ಅದರ ದುರುಪಯೋಗದ ಎಲ್ಲ ಆವುಟಗಳನ್ನು ಕಂಡೇ ಮೋದಿಯವರು ಅದಕ್ಕೆ ತಿದ್ದುಪಡಿ ಕಾನೂನನ್ನು ತರಲಿಕ್ಕೆ ಹೊರಟರು. ಆದರೆ ಈ ದೇಶ ವಿರೋಧಿ, ಮುಸ್ಲಿಮರ ಪರ ವೋಟ್ ಬ್ಯಾಂಕಿನ ರಾಜಕಾರಣ, ಅಧಿಕಾರ ರಾಜಕಾರಣಕ್ಕಾಗಿ ತುಷ್ಟೀಕರಣ, ಇದನ್ನೇ ಅಸ್ತ್ರವಾಗಿಸಿಕೊಂಡಂಥ ಕಾಂಗ್ರೆಸ್ಸು ಅದನ್ನು ವಿರೋಧಿಸಿತು.
ಇಂಥ ಪರಿಸ್ಥಿತಿಯಲ್ಲಿ ನೋಡಿ, ಈಗ ಮತ್ತೆ ಈಗ ಮಂಡ್ಯದಲ್ಲಿ ಬೆಂಕಿ ಬೀಳ್ತಾ ಇದೆ. ಇಡೀ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ, ಬೀದಿಗಿಳಿದಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವುದೇ ಲಾಜಿಕ್ ಇಲ್ಲ. ಹಿಂದೊಮ್ಮೆ ಇದೇ ಥರ ಆದಾಗ 2021ರಲ್ಲಿ ಸಂಧಾನ ಏನೋ ಮಾಡಿ ಅದನ್ನು ಹಿಂದೂಗಳಿಗೆ ಬಿಟ್ಟುಕೊಡಲಾಗಿತ್ತು. ಈಗ ಅಧಿಕೃತವಾಗಿ ವಕ್ಫ್ ಬೋರ್ಡು ಎಂಟ್ರಾಗಿದೆ. ಇದರ ಅರ್ಥ ಏನು ಅಂದರೆ, ರಾಜ್ಯದಲ್ಲಿ RSSಗೆ 100 ವರ್ಷ, RSSನ ಈ 100 ವರ್ಷದ ಸಂದರ್ಭದಲ್ಲಿ RSS ತನ್ನದೇ ಆದಂಥ ದೇಶದ ಸಮಗ್ರತೆ ಮತ್ತು ಸನಾತನ ಧರ್ಮದ ಉಳಿವಿಗಾಗಿ, ಹಿಂದುತ್ವದ ಸಬಲೀಕರಣಕ್ಕಾಗಿ ತನ್ನದೇ ಆದಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದೆ. ಅದಕ್ಕೆ ಅಡ್ಡಗಾಲು ಹಾಕಬೇಕು. ಯಾಕೆಂತಂದರೆ 11 ವರ್ಷದ ಮೋದಿಯವರ ಆಡಳಿತದಲ್ಲಿ ರಾಮಲಲ್ಲಾನ ಪುನರ್ ಪ್ರತಿಷ್ಠಾಪನೆಯೂ ಆಯಿತು, ಜ್ಞಾನವ್ಯಾಪಿ ನಿರ್ಣಾಯಕ ಹಂತಕ್ಕೆ ಬರ್ತಾ ಇದೆ, ಮಥುರಾದಲ್ಲಿ ಇವತ್ತು ಅದರ ವಾದ ವಿವಾದಗಳು ನಡೀತಾ ಇದೆ, ಆಮೇಲೆ ಇಡೀ ದೇಶ ಸುಭಿಕ್ಷವಾಗಿದೆ, ಆರ್ಥಿಕವಾಗಿ ಪ್ರಪಂಚದಲ್ಲಿ ಅತ್ಯಂತ ಬಲಾಢ್ಯ ರಾಷ್ಟ್ರವಾಗಿ ಹೊಮ್ಮಿದೆ, ಆಪರೇಷನ್ ಸಿಂಧೂರದಂಥ ಅತ್ಯಂತ ಪ್ರಬುದ್ಧವಾದಂಥ ಮತ್ತು ಅತ್ಯಂತ ಪ್ರಬಲವಾದಂಥ ಬ್ರಹ್ಮಾಸ್ತ್ರವನ್ನು ನಾವು ಪಾಕಿಸ್ತಾನದ ಮೇಲೆ ಪ್ರಯೋಗಿಸಿ ಇಡೀ ಪ್ರಪಂಚಕ್ಕೆ ಹೊಸ ಭಾರತ ಏನು ಅನ್ನೋದನ್ನು ನಾವು ತೋರಿಸ್ಕೊಟ್ಟಿದ್ದೇವೆ. ಇಡೀ ದೇಶದಲ್ಲಿ ಬಹುಸಂಖ್ಯಾತ ಹಿಂದೂಗಳ ಧ್ರುವೀಕರಣ ಆಗ್ತಾ ಇದೆ. ಹಿಂದುತ್ವದ ಬಗ್ಗೆ ಒಂದು ಜಾಗೃತಿ ಅಂಡರ್ ಕರೆಂಟಾಗಿ ಹೊಂದ್ತಾ ಇದೆ. ಇದೆಲ್ಲದಕ್ಕೆ ಬಿಟ್ಟ ಕಣ್ಣಿನಿಂದ ನೋಡ್ತಂಥ ಇದೇ ಇಂಡಿಕೂಟ ಕಾಂಗ್ರೆಸ್ಸು ಹಿಂದುತ್ವವನ್ನು, ಸನಾತನ ಧರ್ಮವನ್ನು, ಪರ್ಯಾಯವಾಗಿ RSSನ್ನು ಎಲ್ಲೆಲ್ಲಿ ಮಟ್ಟ ಹಾಕಲಿಕ್ಕಾಗತ್ತೆ ಅಲ್ಲಲ್ಲಿ ನಾವು ಮಟ್ಟ ಹಾಕ್ತೇವೆ ಅಂತ ಪಣ ತೊಟ್ಟ ಹಾಗೆ ಕಾಣುತ್ತೆ. ಇದೇ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಗ್ರಂಥಪಾಲಕಿ ಭಾಗ್ಯವತಿ ಅಗ್ಗಿಮಠ ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಇವತ್ತಿನವರೆಗೂ ಪ್ರಿಯಾಂಕಾ ಖರ್ಗೆ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಆದರೆ SSLCಯಲ್ಲಿ ಅತ್ಯಂತ ಕನಿಷ್ಠ ಫಲಿತಾಂಶವನ್ನು ದಾಖಲಿಸಿದ್ದು ಇವರದ್ದೇ ಕ್ಷೇತ್ರ, ಇದೇ ಕಲಬುರಗಿ ಕ್ಷೇತ್ರ, ಇದೇ ಪ್ರಿಯಾಂಕಾ ಖರ್ಗೆದು. ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇಡೀ ತನ್ನ ಕ್ಷೇತ್ರದಲ್ಲಿ ಅಧ್ವಾನದ ನಂಬರ್ 1, ಅಭಿವೃದ್ಧಿ ಶೂನ್ಯತೆಯ ಆತ್ಯಂತಿಕ ಸ್ಥಿತಿ, ನಿರುದ್ಯೋಗಿಗಳು ತಾಂಡವಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲ ಇದ್ದುಕೊಂಡು ತನ್ನ ಇಲಾಖೆಯಲ್ಲಿ ಸರಿಯಾದಂಥ ಒಂದೇ ಒಂದು ದಾಖಲಾರ್ಹವಾದಂಥ ಒಂದು ಅಪರೂಪದ ಅಭಿವೃದ್ಧಿ ಕೆಲಸವನ್ನು ಮಾಡಿಲ್ಲ ಪ್ರಿಯಾಂಕಾ ಖರ್ಗೆ ಅಂತ ಈಗ 2 ದಿನದಿಂದ ವರದಿ ಬರ್ತಾ ಇದೆ. ಇಷ್ಟಾಗಿಯೂ ಅವರದು ಏನು ಅಂತಂದರೆ ಅಂಬೇಡ್ಕರ್, ಸಂವಿಧಾನ, ಆಮೇಲೆ ಮೋದಿ ವಿರುದ್ಧ, ಅದರ ಜೊತೆಗೆ ಈಗ ಬೇಕಾದರೆ ನೀವು ತಾಲಿಬಾನ್ಗಳೊಟ್ಟಿಗೆ ಕೈ ಜೋಡಿಸಿದರು, ತಾಲಿಬಾನ್ಗಳೊಟ್ಟಿಗೆ ಕೈ ಜೋಡಿಸಿದ್ದು ಕೆಲಸ ಇಲ್ಲ ಅಂತಲ್ಲ, ಶತ್ರುಗಳ ಶತ್ರು ಮಿತ್ರ. ಪಾಕಿಸ್ತಾನ ಇವತ್ತು ಇಡೀ ಪ್ರಪಂಚದ ಒಂದು ಭಾರತ ವಿರೋಧಿ ಶಕ್ತಿಗಳನ್ನು ಇಟ್ಕೊಂಡು ಭಾರತವನ್ನು ಹಣಿಬೇಕು ಅಂತ ಹೊರಟಾಗ ಯುದ್ಧಕಾಲೇ ಶಸ್ತ್ರಾಭ್ಯಾಸ ಅಲ್ಲ, ಸರ್ವಕಾಲಕ್ಕೂ ಭಾರತವನ್ನು ಯಾವ ದೊಣ್ಣೆ ನಾಯಕನೂ ಮುಟ್ಟಕೂಡದು, ಆ ರೀತಿಯಲ್ಲಿ ಭಾರತವನ್ನು ಪ್ರೊಟೆಕ್ಟ್ ಮಾಡೋದು ಹೇಗೆ? ಆ ಕಾರಣಕ್ಕಾಗೇ ಸುದರ್ಶನಾಸ್ತ್ರವನ್ನು ತರ್ತಾ ಇದೆ, ಅದಕ್ಕಾಗಿ DRDO ಆಗ್ತಾ ಇದೆ, ಎಲ್ಲವೂ ಆಗ್ತಾ ಇದೆ. ಬ್ರಹ್ಮಾಸ್ತ್ರಗಳ ಸರಮಾಲೆಯನ್ನೇ ತರ್ತಾ ಇದ್ದಾರೆ 2032 ಗಡಿ ಇಟ್ಕೊಂಡು ಮೋದಿಯವರು. ಇವೆಲ್ಲವನ್ನು ನೋಡಿದಾಗ ಈ ಕಾಂಗ್ರೆಸ್ಸಿನವರಿಗೆ ಹೊಟ್ಟೆಯಲ್ಲಿ ಹುಣಸೆಹಣ್ಣು ಕಿವುಚುವುದಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳುವ ಅಂತ ಅನ್ನಿಸ್ತಾ ಇರಬೇಕು. ಹಾಗಾಗಿನೇ ಅಧಿಕಾರಕ್ಕಾಗಿ ಹಪಾಹಪಿಕೆ, ಅಧಿಕಾರಕ್ಕಾಗಿ ಮಾಡಬಾರ್ದನ್ನು ಮಾಡುವಂಥದ್ದು. ಬಿಹಾರದ ಎಲೆಕ್ಷನ್ನಲ್ಲಿ ಈಗಾಗಲೇ ಸೋಲನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿದ್ದರೂ ಕೂಡ ಅದಕ್ಕೆ ಮತ್ತೆ ಮತ್ತೆ ಷಡ್ಯಂತ್ರ. ಇಂಥ ಸ್ಥಿತಿಯಲ್ಲಿ ಕಲಬುರಗಿಯ ತನ್ನ ಕ್ಷೇತ್ರದಲ್ಲಿ ಆತ್ಮಹತ್ಯೆಗಳು ನಡೀತಾ ಇದೆ, ಸರಣಿಯಾಗಿ ಕೊಲೆಗಳು ನಡೀತಾ ಇದೆ. ಅಭಿವೃದ್ಧಿ ಇಲ್ಲದೇ ಅದು 50-75 ವರ್ಷ ಹಿಂದೆ ಸಾಗಿದೆ. ಇಷ್ಟಾಗಿದ್ದರೂ ಕೂಡ RSS ಅನ್ನು ಬ್ಯಾನ್ ಮಾಡಿ. ಏನು ನಿಮ್ಮ ಅಪ್ಪನ ಆಸ್ತಿ RSS? ಹೇಗೆ ಬ್ಯಾನ್ ಮಾಡ್ತೀರಿ? ದಮ್ಮಿದ್ರೆ ಬ್ಯಾನ್ ಮಾಡಿ ನೋಡೋಣ. ಸರಿಯಾಗಿ 3 ಕಾಸಿಗೆ 4 ಆಡಳಿತ ಮಾಡ್ಲಿಕ್ಕೆ ಬರೋದಿಲ್ವಲ್ರಿ ನಿಮಗೆ? ಒಂದು ರಸ್ತೆ ಹೊಂಡವನ್ನು ಮುಚ್ಚಲಿಕ್ಕೆ ಗೊತ್ತಿಲ್ಲ ನಿಮಗೆ. ನಿಮ್ಮದೇ ಅಧಿಕಾರಿ ವರ್ಗದವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಸಂಬಳ ಕೊಡ್ತಾ ಇಲ್ಲ ಅಂತೇಳಿ. ಇನ್ನು ನೀವು ಗ್ರಾಮೀಣ ಭಾಗದ ಈ ಮಳೆ ಅನಾಹುತವನ್ನು ತಡೆಗಟ್ಟಲಿಕ್ಕೆ 189 ಶಾಸಕರಿಗೆ ತಲಾ 10 ಕೋಟಿಯನ್ನು ಘೋಷಿಸಿ, ಅನುದಾನವನ್ನು ಘೋಷಿಸಿ, ಇದೇ ನವೆಂಬರಿಗೆ 1 ವರ್ಷ ಆಗ್ತಾ ಇದೆ, 1 ರೂಪಾಯಿ ಕೊಟ್ಟಿಲ್ಲ. ಎಲ್ಲ ಶಾಸಕರು ಇವತ್ತು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹಾಗಾದರೆ ಏನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ಕಾರ? ಕೇವಲ ಕುರ್ಚಿ ಉಳಿಸಿಕೊಳ್ಳುವಂಥ ತಾಕಲಾಟ, ಹೋರಾಟ, ರಾಜಕೀಯ. ದಿನ ಬೆಳಗಾದರೆ ತನ್ನ ಕುರ್ಚಿಯನ್ನು ಉಳಿಸಿಕೊಳ್ಳುವುದು ಹೇಗೆ, DKಶಿಯನ್ನು ಮಣ್ಣು ಮುಕ್ಕಿಸುವುದು ಹೇಗೆ, DKಶಿಯನ್ನು ಮುಖ್ಯಮಂತ್ರಿ ಆಗುವುದನ್ನು ತಡೆಯುವುದು ಹೇಗೆ, ಇದರಲ್ಲೇ 24 ಗಂಟೆಯನ್ನು ಕಳೀತಾ ಇರುವಂಥ ಇದೇ ಸಿದ್ದರಾಮಯ್ಯನವರ ಸರ್ಕಾರ ಜನರಿಗೆ ಸ್ಪಂದಿಸ್ತಾ ಇಲ್ಲ, ಜನರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ, ಕಾಲಕಾಲಕ್ಕೆ ಅಭಿವೃದ್ಧಿ ಕಾರ್ಯಗಳಾಗಬೇಕಾಗಿತ್ತು ಅದು ಆಗ್ತಾ ಇಲ್ಲ, ಜನರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು ಅದರ ಬಗ್ಗೆ ಯೋಚನೆಯೂ ಮಾಡೋದಿಲ್ಲ, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ತಾ ಇದ್ದಾರೆ because ನೀವು ಸಂಬಳ ಕೊಟ್ಟಿಲ್ಲ ಅಂತ. ಇಂಥ ದುರ್ಭಿಕ್ಷ ಯೋಗ ಬಹುಶಃ ಕರ್ನಾಟಕಕ್ಕೆ ಯಾವತ್ತೂ ಬಂದಿರಲಿಲ್ಲ.
ಹಾಗಾಗಿ ಇಡೀ ಸರ್ಕಾರ ಸ್ಥಗಿತಗೊಂಡಿದೆ, ಜನವಿರೋಧಿಯಾಗಿದೆ, ಮನುಷ್ಯತ್ವದ ವಿರೋಧಿಯಾಗಿದೆ. ತುಷ್ಟೀಕರಣ ಮತ್ತು ಓಲೈಕೆ ರಾಜಕಾರಣದಲ್ಲಿ ಸಂಪೂರ್ಣವಾಗಿ ನಿರತವಾದಂಥ ಒಂದು ಪರಿಣಾಮ ಏನು ಅಂತಂದರೆ, 1963ರಿಂದ 2017ರವರೆಗೆ ಅಧಿಕೃತವಾಗಿ ಪಟ್ಟಾ ಲ್ಯಾಂಡು ಸರ್ಕಾರಿ ಸ್ಮಶಾನ ಮಂಡ್ಯ ಜಿಲ್ಲೆಯ ಹೊಸಬೂದನೂರು ಗ್ರಾಮಕ್ಕೆ ಇವತ್ತು ಒಂದೇ ಒಂದು ಮುಸ್ಲಿಂ ಕುಟುಂಬಗಳಿಲ್ಲ ರೀ. ಆದರೂ ಅವರು ವಕ್ಫ್ ಮಂಡಳಿ ನಮ್ಮದು ಅಂತ ಕಬ್ಜಾ ಮಾಡ್ಕೊಳ್ಳಿಕ್ಕೆ ಹೊರಟಿದೆ. ಇವತ್ತಿನವರೆಗೂ ಅದಕ್ಕೆ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಗ್ರಾಮಸ್ಥರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಇವತ್ತಿಗುವರೆಗೂ ಸರಿಯಾದಂಥ ಒಂದು ನಿರ್ಣಯಾತ್ಮಕವಾದಂಥ ತೀರ್ಮಾನವನ್ನು ಕೈಗೊಂಡಿಲ್ಲ. ಯಾವ ದರಿದ್ರ ಬಡ್ಡಿ ಮಗ ರಾಜಕಾರಣಿಯೂ ಮಾತಾಡ್ತಾ ಇಲ್ಲ. ಏನಂತ ಭಾವಿಸಿದ್ದಾರೆ ಇವರು? ನಾವು ಮನುಷ್ಯರಾಗಂತೂ ಹಿಂದೂಗಳಿಗೆ ಬದುಕಲಿಕ್ಕೆ ಬಿಡ್ತಾ ಇಲ್ಲ ನೀವು, ನಾವು ಸಮಾಜದಲ್ಲಿ ತಲೆ ಎತ್ತಿ ಬದುಕಲಿಕ್ಕೆ ಬಿಡ್ತಾ ಇಲ್ಲ, ನಮ್ಮದೇ ಸನಾತನ ಧರ್ಮದ ಉಳಿವಿಗಾಗಿ ನಾವು ಸಾಂಘಿಕವಾಗಿ ಚಟುವಟಿಕೆ ಮಾಡಲಿಕ್ಕೂ ಬಿಡ್ತಾ ಇಲ್ಲ. ಅದೇ ನೀವು ಮುಸ್ಲಿಮರಿಗೆ, ಕ್ರಿಶ್ಚಿಯನ್ರಿಗೆ ಏನು ಬೇಕಾದರೂ ಸೌಲಭ್ಯವನ್ನು ಕೊಡ್ತೀರಿ. ಇಲ್ಲ ಸಲ್ಲದ ಕಾನೂನನ್ನು ಉಲ್ಲಂಘಿಸಿ ಅವರಿಗೆ ನೀವು ಸಹಾಯವನ್ನು ಮಾಡ್ತೀರಿ. ನಮಗೆ ಕೊನೆಗೆ ಇದ್ದಾಗ ಬದುಕಲಿಕ್ಕಂತೂ ಅವಕಾಶ ಇಲ್ಲ, ಸತ್ತಾಗ ನಮ್ಮನ್ನು ಹೂಳ್ಲಿಕ್ಕೋ ಸುಡಲಿಕ್ಕೂ ಇರುವ ಜಾಗವನ್ನು ಕೂಡ ವಕ್ಫ್ ಮಂಡಳಿ ಅದನ್ನು ವಶಪಡಿಸ್ಕೊಳ್ಳಿಕ್ಕೆ ಕಣ್ಣು ಹಾಕಿ ಕೂತಿದೆ ಅಂತ ಆದರೆ, ಹಾಗಾದರೆ ನಮ್ಮ ಭವಿಷ್ಯ ಏನು? ಹಿಂದೂಗಳು ಇದನ್ನು ಯೋಚನೆ ಮಾಡಬೇಕಾಗಿದೆ. ಹಿಂದೂಗಳು ನಿಜವಾದ ಯೋಚನೆಯನ್ನು ಮಾಡಬೇಕಾದಂಥ ಸಂಕ್ರಮಣ ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ನಮ್ಮನ್ನು ತೀವ್ರವಾಗಿ ಕಡೆಗಣಿಸಲಾಗ್ತಾ ಇದೆ, ನಮ್ಮನ್ನು ತೀವ್ರವಾಗಿ ಹಿಂಸೆ ಮಾಡಲಾಗ್ತಾ ಇದೆ, ನಮ್ಮ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆ. ಅಲ್ಲ, ದಾಳಿ ನಡೆಸ್ತಾ ಇದ್ದಾರೆ. ನೆನಪಿಡಿ, they are our brothers. ನೀವೇ ಸರ್ಕಾರವನ್ನು ತಂದಿದ್ದು, ಹಾಗಾಗಿ ನಿಮ್ಮ ಸೇವೆಗೆ ನಾವು ಮುಡಿಪು ಅಂಥೇಳಿ ಈ ಕಾಂಗ್ರೆಸ್ ಸರ್ಕಾರ ಈ ಅಲ್ಪಸಂಖ್ಯಾತರ ಪಾದಕ್ಕೆ ನಮಸ್ಕಾರ ಮಾಡಿ ಆಗಿದೆ. ನಮ್ಮ ಹುಂಡಿ ಹಣ ಅವರ ಮಜಾಕ್, ನಮ್ಮ ಹುಂಡಿ ಹಣ ಅವರ ಮದ್ರಾಸ ಶಿಕ್ಷಣಕ್ಕೆ ಬೇಕಾಬಿಟ್ಟಿ ದುಡ್ಡು. ಅಲ್ಲಿ ಶಿಕ್ಷಕರು ಅಂತಿರ್ತಾರೆ, ಅವರಿಗೆ ಹೆಡ್ಮಾಸ್ಟರ್ ಯಾರು ಅಂತ ಗೊತ್ತಿಲ್ಲ, ಶಿಕ್ಷಣ ಅಂದರೆ ಏನು ಅಂತ ಗೊತ್ತಿಲ್ಲ, ಈ ದೇಶದ ಪ್ರಧಾನಿ ಯಾರು ಅಂತ ಗೊತ್ತಿಲ್ಲ, ರಾಷ್ಟ್ರಪತಿ ಯಾರು ಅಂತ ಗೊತ್ತಿಲ್ಲ. ಎಷ್ಟು ವಿಡಿಯೋ ಬೇಕು ನಿಮಗೆ ರಿಯಾಲಿಟಿ ಚೆಕ್ಕಿಂದು? ಇಂಥ ಒಂದು ತ್ರಿಶಂಕು ಸ್ಥಿತಿಯಲ್ಲಿ ಕರ್ನಾಟಕ ನಿಂತಿದೆ. ಅಧಿಕಾರದ ಮದ, ಅಧಿಕಾರದ ಉಳಿಸಿಕೊಳ್ಳುವಿಕೆಗಾಗಿ ರಾಜಕಾರಣ, ತನ್ನ ಕುರ್ಚಿ ಭದ್ರತೆಗಾಗಿ ಇಡೀ ರಾಜ್ಯದ 7 ಕೋಟಿ ಜನರ ಆಶೋತ್ತರಗಳನ್ನು ಬಲಿ ಹಾಕಿ ಇಡೀ ರಾಜ್ಯವನ್ನು ಒಂದಿಷ್ಟು ವರ್ಷಗಳ ಕಾಲ ಹಿಂದೆ ಕೊಂಡೋಗುವಂಥ ಶ್ರೇಯಸ್ಕರವಾದಂಥ ಕೆಲಸ ಏನಾದರೂ ಮಾಡಿದ್ದಿದ್ದರೆ, ಅಭಿನಂದನಾರ್ಹವಾದಂಥ ಕೆಲಸವನ್ನೇನಾದರೂ ಮಾಡಿದ್ದಿದ್ದರೆ, ದಿವಾಳಿ ರಾಜ್ಯದ ಗ್ರೇಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೇ ಅದು ಸಲ್ಲಬೇಕು ಆ ಗೌರವ. ಅವರ ಆಡಳಿತದಲ್ಲಿ ಅವರು ಎರಡೇ ಉದ್ದೇಶ. ಒಂದು, ಅರಸು ಆಡಳಿತದ ಅವಧಿಯನ್ನು ಮೀರಿ ನಾನು ಚರಿತ್ರೆಯನ್ನು ನಿರ್ಮಿಸಬೇಕು. ಅದರ ಜೊತೆಗೆ ಏನಕ್ಕೇನ ಜಪ್ಪಯ್ಯ ಅಂದರೂ ನಾನು ಅಧಿಕಾರದಲ್ಲಿ ಇಳಿಯಕೂಡದು, DK Shivakumar ಮುಖ್ಯಮಂತ್ರಿ ಯಾವ ಕಾರಣಕ್ಕೂ ಆಗಕೂಡದು, ಇದೇ ಅಜೆಂಡಾ. ಜನ ಬೇಡ, ಸಮುದಾಯ ಬೇಡ, ಕರ್ನಾಟಕ ಬೇಡ, ಅವರಿಗೆ ಜನಪರವಾದ ಕೆಲಸಗಳು ಬೇಡ, ಅಭಿವೃದ್ಧಿ ಕಾರ್ಯಗಳು ಬೇಡ. ಮಳೆಗಾಲಕ್ಕೆ ಒಂದಿಷ್ಟು ತಯಾರಿ ಮಾಡಬೇಕಿತ್ತು, ಅದನ್ನು ಮಾಡದೇ ಮಳೆಗಾಲ ಮುಗಿದೋಯ್ತು, ಅನಾಹುತ ಆಗೋದೆಲ್ಲ ಆಗೋಯ್ತು. ಈಗ ಸರ್ಕಾರಿ ನೌಕರರ ಸರದಿ. ಇಲ್ಲಿವರೆಗೆ ಹೇಗೋ ಹಾಗೇಗೋ ಮ್ಯಾನೇಜ್ ಮಾಡಿದ್ರು. ಈ ಕಳೆದ 3-4 ತಿಂಗಳಿಂದ ಯಾವರಿಗೂ ಸರಿಯಾದ ಸಂಬಳ ವಿಲೇವಾರಿ ಆಗ್ತಾ ಇಲ್ಲ, ಅದಕ್ಕಾಗಿ ಆತ್ಮಹತ್ಯೆಗಳಾಗ್ತಾ ಇದೆ. ಆದರೆ ಇದು ಒಳ್ಳೆಯ ಲಕ್ಷಣ ಅಲ್ಲ, ಇದು ಒಳ್ಳೆಯ ಸರ್ಕಾರದ ಲಕ್ಷಣವೂ ಅಲ್ಲ, ಒಳ್ಳೆಯ ಸಮಾಜದ ಲಕ್ಷಣವೂ ಅಲ್ಲ. ಮತ್ತು ಇದು ಮನುಷ್ಯತ್ವ ಮೀರಿದ ಆತ್ಯಂತಿಕವಾದ ಅವಘಡಕ್ಕೆ ನೆಲೆ ಕೊಡುವಂಥ ಒಂದು ಕೆಟ್ಟ ಸರ್ಕಾರದ ಸಂದರ್ಭದಲ್ಲಿ ನಾವು ಕೂತಿದ್ದೇವೆ. ಇದು ಕರ್ನಾಟಕದ ದೌರ್ಭಾಗ್ಯದ ವಿಶ್ವರೂಪ. ಯಾವುದೂ ಸರಿ ಇಲ್ಲ, ಯಾವುದೂ ಸರಿ ಇಲ್ಲ. ಎಲ್ಲವೂ ಅಧಿಕಾರ ರಾಜಕಾರಣದ ಕೇಂದ್ರೀಕರಣಗೊಂಡಿದೆ. ಕಾಂಗ್ರೆಸ್ಸು ಸೋತು ಸೋತು ಸುಣ್ಣವಾಗ್ತಿರುವಂಥ ಈ ಹೊತ್ತಲ್ಲಿ ಕಾಂಗ್ರೆಸ್ಸಿನ ಪುನಶ್ಚೇತನಕ್ಕಾಗಿ ಕರ್ನಾಟಕ ಸರ್ಕಾರವನ್ನು ಇಡೀ ದೇಶದ ಬೇರೆ ಬೇರೆ ಚುನಾವಣೆಗಳಿಗೆ ಈಡಾಗಿ ಈಡುಗೋ ಗಲ್ಲಾಗಿ ಬಳಸಲಾಗ್ತಾ ಇದೆಯೇ ಹೊರತು ನಮ್ಮನ್ನು ಚಾರಿತ್ರಿಕವಾಗಿ ಅವಮಾನಿಸ್ತಾ ಇದ್ದಾರೆ ಕರ್ನಾಟಕದ ಜನರನ್ನು. ಮತ್ತು ನಮ್ಮ ಕರ್ನಾಟಕದ ಒಟ್ಟು GDP ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಇದೆಲ್ಲವೂ ಸಿದ್ದರಾಮಯ್ಯನವರ ಎರಡನೇ ಬಾರಿಯ ಅಧಿಕಾರದಲ್ಲಿ ಸತ್ಯವಾಗೂ ಹೇಳ್ತೇನೆ, ನಾಮಾವಶೇಷಗೊಂಡಿದೆ, ಬರ್ಬಾದಾಗಿದೆ ಕರ್ನಾಟಕ, ಅದರಲ್ಲಿ ಮಾತೇ ಇಲ್ಲ. ನಮಸ್ತೆ.